ಒಂದು ಕಾಡಲ್ಲಿ ಪಿಂಕು ಆನೆ ಅವರ ಅಪ್ಪ ಆದ ರಾಮು ಜೊತೆ ಜೀವಿಸ್ತಾ ಇತ್ತು. ಪಿಂಕುವಿನ ತಾಯಿ ಅವನ್ಗೆ ಜನ್ಮ ಕೊಟ್ಟಿದ ತಕ್ಷಣ ಪಾಪ ತೀರ್ಕೊಂಡ್ಬಿಡ್ತಾರೆ. ಮತ್ತೆ ಅವ್ರಪ್ಪ ಕೂಡ ಅದ್ರ ಜೊತೆ ಸ್ವಲ್ಪ ದಿನ ಇದ್ದು ಆಮೇಲೆ ಅವರು ಕೂಡ ತೀರ್ಕೊಂಡ್ಬಿಡ್ತಾರೆ. ಪಿಂಕು ಯಾನೆ ಪಾಪ ತುಂಬಾನೇ ಅನಾಥೆಯಾಗಿ ಆ ಕಾಡಲ್ಲಿ ಬೆಳೀತಾ ಇರುತ್ತೆ. ಕಾಡಲ್ಲಿರುವ ಜಂತುಗಳು ಕೂಡ ಯಾರೂನು ಅದನ್ನ ಪಾಪ ಅದ್ರ ಜೊತೆ ಸೇರ್ಸ್ಕೊಳ್ಳೋದೇ ಇಲ್ಲ. ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಾ?
ಏನು ಹೇಳಿದೆ? ಫ್ರೆಂಡ್ಸಾ? ನಿಮ್ಮ ಹತ್ರ ನಾವು ಫ್ರೆಂಡ್ಸ್ ಅಂತ ಯಾರು ಹೇಳಿದ್ರು?
ಇಲ್ಲ ಅಂದ್ರೆ ಈಗ ಫ್ರೆಂಡ್ಸ್ ಆಗೋಣ. ಯಾವಾಗ್ಲೂ ನೀವೆಲ್ಲರೂ ಒಟ್ಟಿಗೆ ಆಡೋದನ್ನ ನೋಡಿದ್ರೆ ನನ್ಗೂ ನಿಮ್ ಜೊತೆ ಆಡ್ಬೇಕು ಅಂತ ಅನ್ಸುತ್ತೆ. ಪ್ಲೀಸ್ ನನ್ನನ್ನ ಕೂಡ ನಿಮ್ ಜೊತೆ ಸೇರ್ಸ್ಕೋತೀರಾ? ನಾನು ಕೂಡ ನಿಮ್ ಜೊತೆ ಸೇರಿ ಸಂತೋಷವಾಗಿ ಆಟಾಡ್ತೀನಲ್ವಾ?
ಅದೆಲ್ಲ ನಿನ್ನ ಹಣೆ ಬರಹ. ನೀನು ತುಂಬ ದೊಡ್ಡಕ್ಕಿದೀಯಾ. ನಿಮ್ಮಂಥವ್ರನ್ನ ನಮ್ಮ ಫ್ರೆಂಡ್ಸ್ ಮಾಡ್ಕೊಳ್ಳೋದೆಲ್ಲ ಅದು ಸರಿ ಆಗಲ್ಲ. ಬನ್ನಿ ಫ್ರೆಂಡ್ಸ್.
ಹಂಗಂತ ಹೇಳಿ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಪಾಪ ಪಿಂಕು ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಅದರ ಗುಹೆಗೆ ಹೋಗ್ಬಿಡುತ್ತೆ. ಯಾವಾಗ್ಲೂ ಒಬ್ಬಂಟಿಯಾಗಿ ಮತ್ತೆ ಅನಾದಿಯಾಗಿರೋದು ಪಿಂಕುಗೆ ತಡ್ಕೊಳಕ್ಕಾಗಲ್ಲ. ಒಂದಿನ ಕೋತಿ ಕಿರ್ಚಾಡ್ಕೊಂಡು ಕಾಡೊಳಗಡೆ ಓಡೋಡ್ತಾ ಬರುತ್ತೆ.
ಎಲ್ರೂ ಓಡಿ ಓಡಿ, ಕಾಡಿಗೆ ಬೇಟೆಗಾರ ಬಂದೇನೆ, ನಮ್ಮೆಲ್ಲರ ಜೀವ ಅಪಾಯದಲ್ಲಿದೆ.
ಈ ವಿಷಯ ಗೊತ್ತಾದ ಎಲ್ಲಾ ಜಂತುಗಳು ಭಯದಿಂದ ಕಾಡೊಳಗಡೆ ಓಡೋದಕ್ಕೆ ಶುರು ಮಾಡ್ತವೆ. ಬೇಟೆಗಾರ ಕಾಡೊಳಗಡೆ ಬಂದು ನೋಡ್ತಾನೆ, ಅಲ್ಲಿ ಒಂದ್ ಜಂತು ಕೂಡ ಕಾಣ್ಸಲ್ಲ. ಅವನ್ಗೆ ತುಂಬಾನೇ ಬೇಜಾರಾಗತ್ತೆ.
ಏನಿದು? ಇಷ್ಟು ದೊಡ್ಡ ಕಾಡಲ್ಲಿ ಒಂದು ಪ್ರಾಣಿ ಕೂಡ ಇಲ್ವೇ ಇಲ್ವಲ್ಲ. ಹೀಗೆ ಹೋದ್ರೆ ನಂಗೆ ಕೆಲ್ಸನೇ ಇರಲ್ಲ.
ಅವನು ಮನೆಗೋಗೋಣ ಅಂತ ಹೋಗುವಾಗ ಅವನ್ ಕಣ್ಣಿಗೆ ಪಿಂಕಿ ಆನೆ ಕಾಣಿಸುತ್ತೆ. ಆಗ ಅವನೀಗಂತಾನೆ,
ನಾ ಏನ್ ನೋಡ್ತಾ ಇದ್ದೀನಿ? ಒಂದು ಆನೆನ ನೋಡಿ ಭಯಪಡ್ದೆ ನನ್ನ ಪಕ್ಕದಲ್ಲಿ ಬರ್ತಾ ಇದೆ.
ಬೇಟೆಗಾರ, ನಾನ್ ಯಾಕ್ ನಿನ್ನ ಹತ್ರ ಬಂದೆ ಅಂದ್ರೆ ನಾನು ನಿನ್ ಜೊತೆನೇ ಬಂದ್ಬಿಡ್ತೀನಿ. ನೀನು ನನ್ನನ್ನ ಕರ್ಕೊಂಡ್ ಹೋಗು, ಕಾಡಲ್ಲಿರಕ್ಕೆ ನನ್ಗಿಷ್ಟ ಇಲ್ಲ. ಬೇಕಾದ್ರೆ ನಿನ್ನನ್ನ ಸಾಯಿಸಿ ಕೂಡ ನೀನ್ ತಿನ್ಬಿಡು. ಅದನ್ನ ಕೇಳಿದ ತಕ್ಷಣ ಬೇಟೆಗಾರನಿಗೆ ತುಂಬಾನೇ ಸಂತೋಷ ಆಗ್ಬಿಡುತ್ತೆ. ಆಮೇಲೆ ಅವನು ಅವನ್ ಟೆಂಟಿಗೆ ಆನೆನ ಕರ್ಕೊಂಡ್ ಹೋಗ್ಬಿಡ್ತಾನೆ. ಅಲ್ಲೋಗಿ ಅದನ್ನ ಕಟ್ಟಾಕ್ಬಿಟ್ಟು ಒಳಗಡೆ ಹೋಗಿ ಫೋನ್ ಮಾಡಿ ಯಾರತ್ರನೋ ಮಾತಾಡ್ತಾನೆ.
ಸರ್, ನಾನು ಮಣ್ಣು ಬೇಟೆಗಾರ ಮಾತಾಡ್ತಾ ಇದ್ದೀನಿ. ನಿಮ್ಮ ಸರ್ಕಸ್ಗೆ ಒಂದು ಆನೆ ಬೇಕಿತ್ತಲ್ಲ? ಹೌದು, ಬೇಕಾಗ್ತಾ ಇದೆ. ಸಿಕ್ತಾ? ಹಾ, ಸಿಕ್ತು ಸರ್. ತುಂಬಾ ದೊಡ್ಡಕ್ಕೂ ಇಲ್ಲ ಅದು, ಸರ್ಕಸ್ಗೆ ಕರೆಕ್ಟಾಗಿರುತ್ತೆ. ಸರಿ, ಹಾಗಾದ್ರೆ ತಗೋಬಾ, ಗಾಡೀಲಿ ಹಾಕೊಂಡು ಅದನ್ನ ಕರ್ಕೋಬಾ. ಅದು ಇಲ್ಲಿ ಬಂದ ಕೂಡಲೇ ನಿನ್ ದುಡ್ಡು ನಿಂಗೆ ಸಿಕ್ಬಿಡುತ್ತೆ. ಹಾ ಹಾ ಹಾ, ಸರಿ ಸರಿ.
ಹಂಗಂತ ಹೇಳಿ ಬೇಟೆಗಾರ ಕಾಲ್ ಕಟ್ ಮಾಡ್ಬಿಡ್ತಾನೆ.
ನೀನು ತುಂಬಾ ಸಂತೋಷ ಪಡ್ತೀಯಾ. ನೀನು ಸರ್ಕಸ್ಗೆ ಹೋಗ್ತಾ ಇದೀಯಾ. ಅಲ್ಲಿ ತಿನ್ನೋದಕ್ಕೆ, ಇರೋದಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ.
ಅದನ್ ಕೇಳಿ ಪಿಂಕುಗೆ ಸ್ವಲ್ಪ ಸಂತೋಷ ಅನ್ಸುತ್ತೆ. ಆದ್ರೆ ಕಾಡನ್ ಬಿಟ್ಟು ಹೋಗೋದಕ್ಕೆ ಪಾಪ ಪಿಂಕುಗೆ ತುಂಬಾನೇ ಬೇಜಾರಾಗ್ತಿರುತ್ತೆ.
ನಾನು ಏನ್ ಅನ್ಕೊಂಡೆ ಅಂದ್ರೆ, ನೀನು ನಾನು ಒಟ್ಟಿಗೆ ಕಾಡಲ್ಲಿ ಸುತ್ತೋಣ.
ಅರೇ ವಾ, ಇದು ತುಂಬಾ ಒಳ್ಳೆ ವಿಷಯ. ನಿನ್ನ ಮೂಲಕವಾಗಿ ನನಗೊಂದ್ ಫ್ರೆಂಡ್ ಆದ್ರೂ ಸಿಗ್ತಾನೆ. ಪಿಂಕು ಯಾನೆನ ಕಟ್ಟಾಗಿರೋದನ್ನ ತೆಗೆದ್ಬಿಡ್ತಾನೆ. ಯಾಕಂದ್ರೆ ಪಿಂಕು ಮೇಲೆ ಅವನಿಗೆ ತುಂಬಾ ನಂಬಿಕೆ ಇತ್ತು, ಅದು ಎಲ್ಲಿಗೂ ಓಡೋಗಲ್ಲ ಅಂತ. ಆಮೇಲೆ ಇಬ್ರು ಸೇರಿ ಕಾಡೆಲ್ಲ ಸುತ್ತಾಡ್ತಾರೆ. ಪಿಂಕು ಅವನಿಗೆ ಹೊಸ ಹೊಸ ಜಾಗ ತೋರಿಸುತ್ತೆ. ಬೇಟೆಗಾರ ಕೂಡ ತುಂಬಾನೇ ಸಂತೋಷ ಪಡ್ತಾನೆ. ಅವರಿಬ್ರು ಒಬ್ಬರ ಜೊತೆ ಒಬ್ರು ತುಂಬಾನೇ ಕ್ಲೋಸ್ ಆಗ್ಬಿಡ್ತಾರೆ. ಆಮೇಲೆ ಪಿಂಕು ಆನೆ ಕೂಡ ಬೇಟೆಗಾರನ ಅವನ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೋತಾನೆ.
ಪಿಂಕು, ನಾನು ನಿಜವನ್ನ ಹೇಳ, ನಂಗೆ ನಿನ್ನ ಮರೆಯಕ್ಕಾಗಲ್ಲ ಅನ್ಸುತ್ತೆ. ನೀನು ಪ್ರಾಣಿಯಾಗಿದ್ರೂ ನನ್ನ ಸ್ನೇಹಿತೆಯಾಗಿದ್ದೀಯಾ.
ನಾನು ಅದನ್ನೇ ಯೋಚನೆ ಮಾಡ್ದೆ. ನೀನ್ ಬೇರೆ ಯಾರಿಗಾದ್ರೂ ನನ್ನನ್ ಕೊಟ್ಬಿಟ್ಟು ಹೋಗ್ಬಿಟ್ರೆ ಆ ಮನುಷ್ಯ ನನ್ನನ್ ಹೆಂಗ್ ನೋಡ್ಕೋತಾನೋ ಏನೋ.
ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ ನೀನು. ಸರ್ಕಸ್ ಓನರ್ ಹತ್ರ ನಾನು ಹೇಳಿದ್ದೀನಿ, ಅವ್ರು ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ತಿಂಗಳಿಗೊಂದ್ಸತಿ ನಾನು ಕೂಡ ನಿನ್ನ ಬಂದು ನೋಡ್ತಾ ಇರ್ತೀನಿ, ಆಯ್ತಾ?
ಅದನ್ ಕೇಳಿಸ್ಕೊಂಡು ಪಿಂಕು ಆನೆ ತುಂಬಾ ಸಂತೋಷ ಪಡುತ್ತೆ. ಮಾರನೇ ದಿನ ಬೇಟೆಗಾರ ಕಾಡಿಂದ ಕರ್ಕೊಂಡ್ ಹೋಗ್ತಾನೆ. ಮತ್ತೆ ಕಾಡಲ್ಲಿ ಅವನು ನಿಲ್ಸಿರುವ ಆ ವ್ಯಾನಲ್ಲಿ ಪಿಂಕುನ ಹತ್ತಿಸ್ತಾನೆ. ಪಿಂಕುಗೆ ತುಂಬಾನೇ ಬೇಜಾರಾಗುತ್ತೆ. ಕಾಡನ್ನ ಒಂದ್ಸಲ ನೋಡ್ಬಿಟ್ಟು ಬೇಜಾರ್ ಮಾಡ್ಕೊಂಡೆ ಆ ವ್ಯಾನಲ್ಲಿ ಹತ್ತುತ್ತೆ. ಬೇಟೆಗಾರ ವ್ಯಾನನ್ನ ಓಡಿಸ್ಕೊಂಡ್ ಹೋಗ್ತಿರ್ತಾನೆ. ಸ್ವಲ್ಪ ಹೊತ್ತು ಡ್ರೈವ್ ಮಾಡಿದ್ಮೇಲೆ ಅವನ್ ಮನ್ಸಿಗೆ ಏನೋ ಒಂದು ಅನ್ಸುತ್ತೆ. ಆಗ ಅವನು ಆ ಸರ್ಕಸ್ ಅವನಿಗೆ ಫೋನ್ ಮಾಡ್ತಾನೆ.
ಸರ್, ಒಂದು ಕೇಳಬೇಕಿತ್ತು. ನಿಮ್ಮ ಸರ್ಕಸ್ ಕಾನ್ಪುರದಲ್ಲಿರೋದು, ಮತ್ತೇನಕ್ಕೆ ಇದನ್ನ ಲಕ್ನೋಗೆ ಕಳಿಸ್ತಾ ಇದ್ದೀರಾ? ಅರೆ, ಅದನ್ನ ನಾವೊಂದು ಶೂ ಕಂಪ್ನಿಗೆ ಮಾರ್ತಾ ಇದ್ದೀನಿ. ಅದರ ಚರ್ಮದಿಂದ ತುಂಬಾ ಕಾಸ್ಟ್ಲಿ ಶೂ ಎಲ್ಲ ಮಾಡ್ತಾರೆ. ಅದಕ್ಕೆ ನಂಗೆ ಸುಮಾರು ದುಡ್ಡು ಸಿಗುತ್ತೆ.
ಬೇಟೆಗಾರನಿಗೆ ಅದು ಕೇಳಿದ ತಕ್ಷಣ ತುಂಬಾನೇ ಕೋಪ ಬರುತ್ತೆ.
ಅರೆ, ನೀವು ಹೇಳಿದ್ರಿ ಸರ್ಕಸ್ಗೋಸ್ಕರ ಆನೆ ಬೇಕು ಅಂತ. ಅದು ನಿಂಗೆಂತ ಸಮಸ್ಯೆ? ನಿಂಗೆ ಎಷ್ಟು ಬೇಕೋ ದುಡ್ಡು ತಗೊಂಡು ಹೋಗ್ತಾರೋ, ಅದನ್ನ ಲಕ್ನೋಗೆ ಕರ್ಕೊಂಬ.
ಹಂಗಂತೇಳಿ ಅವನು ಕಾಲ್ ಕಟ್ ಮಾಡ್ಬಿಡ್ತಾನೆ. ಬೇಟೆಗಾರನ ಕಣ್ ತುಂಬಾ ಪಿಂಕಿ ಜೊತೆ ಅವನು ಸುತ್ತಾಡಿದ್ದು ಮತ್ತೆ ಪಿಂಕು ಜೊತೆ ಅವನು ಆಟಾಡಿದ್ದು ಜ್ಞಾಪಕ ಬರುತ್ತೆ. ಆದ್ರೂ ಅವನು ಏನು ಮಾತಾಡದೆ ಗಾಡಿ ಓಡಿಸ್ತಾ ಇರ್ತಾನೆ. ಸ್ವಲ್ಪ ಹೊತ್ತು ಗಾಡಿ ಓಡಿಸಿದ್ಮೇಲೆ ಅವನು ಅವನ ಗಾಡಿನ ನಿಲ್ಲಿಸ್ತಾನೆ. ಆದ್ರೆ ಅದು ಸಿಟಿ ಅಲ್ಲ, ಅದು ಕಾಡು. ಪಿಂಕು ಆನೆಯನ ಕಾಡಿಗಿಂತ ಈ ಕಾಡು ನೋಡೋಕೆ ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಅವನು ಆನೆನ ಗಾಡಿಯಿಂದ ಕೆಳಗಡೆ ಇಳಿಸ್ತಾನೆ.
ಪಿಂಕು ಆನೆ, ನೀನು ಪಿಂಜರದಿಂದ ಹೊರಗಡೆ ಬರ್ಬೋದು.
ಆದ್ರೆ ಇದು ಸಿಟಿ ಅಲ್ವಲ್ಲ, ಇದು ಕೂಡ ಒಂದು ಕಾಡೇ.
ಆ ಸರ್ಕಸ್ ಅವನು ಶೂ ಮಾಡೋ ಕಂಪನಿಗೆ ನಿನ್ನ ಮಾರ್ತಾನಂತೆ. ನಿನ್ನ ಕೊಂದು ನಿನ್ ಚರ್ಮದಲ್ಲಿ ಶೂ ಮಾಡ್ತಾರೆ.
ಏನು?
ಹೌದು, ಆದ್ರೆ ನೀನು ನನ್ನ ಸ್ನೇಹಿತೆ. ನಾನಿನ್ನ ಕೊಲ್ಲೋದಿಕ್ಕೆ ಬಿಡೋದೇ ಇಲ್ಲ. ಆದ್ರಿಂದ ಇಲ್ಲಿ ಕರ್ಕೊಂಬಂದೆ.
ಅದನ್ನ ಕೇಳಿದ ತಕ್ಷಣ ಪಿಂಕು ಆನೆ ಪಾಪ ಅಳಕ್ ಶುರು ಮಾಡುತ್ತೆ. ಬೇಟೆಗಾರನನ್ನ ಹೋಗಿ ಅದು ತುಂಬಾ ಗಟ್ಟಿಯಾಗಿ ಹಪ್ಕೊಂಡು ಅಳತ್ತೆ. ಸ್ನೇಹಿತ, ಇದು ಕೂಡ ಒಂದು ಕಾಡೇ ಅಲ್ವಾ? ಇಲ್ಲಿ ಕೂಡ ನಾನು ಒಬ್ಳೇ ಇರ್ಬೇಕು, ಇನ್ನು ನನ್ಗೆ ಯಾರೂ ಇರಲ್ಲ.
ಇಲ್ಲ ಇಲ್ಲ, ಇಲ್ಲಿ ಸುಮಾರು ಆನೆ ಇದೆ. ಇಲ್ಲಿ ನಿಂಗೆ ಒಳ್ಳೆ ಕುಟುಂಬ ಕೂಡ ಸಿಗುತ್ತೆ. ನಾನು ಬರ್ತೀನಿ, ಸ್ವಲ್ಪ ಹೊತ್ತಿದ್ರೆ ನಾನು ಹತ್ಬಿಡ್ತೀನಿ. ನಾನು ಯಾವಾಗ್ಲೂ ಬೆಳಿಗ್ಗೆ ಮುಂಚೆ ಬಂದು ನಿನ್ನ ಇಲ್ಲಿ ಭೇಟಿ ಆಗ್ತೀನಿ. ಸ್ವಾತಂತ್ರ್ಯವಾಗಿರೋ.
ಹಂಗಂತೇಳಿ ಬೇಟೆಗಾರ ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ಪಿಂಕು ಕಾಡೊಳಗಡೆ ನಡ್ಕೊಂಡ್ ಹೋಗ್ತಾ ಇರುತ್ತೆ. ಆಗ ಅದ್ರ ಮುಂದ್ಗಡೆ ಇನ್ನೊಂದ್ ಆನೆ ನಡ್ಕೊಂಡ್ ಬರುತ್ತೆ. ಅದು ಪಿಂಕುನ ನೋಡಿ, ನೀನು ಯಾರ ಮಗು? ಇನ್ ನಾನ್ ಯಾವಾಗ್ಲೂ ನಿನ್ನ ನೋಡೇ ಇಲ್ಲ. ಅದು ಕೇಳಿದ ತಕ್ಷಣ ಪಿಂಕು ಅದರ ಜೀವನದಲ್ಲಿ ನಡೆದ ಎಲ್ಲಾ ಕತೆನೂ ಹೇಳುತ್ತೆ. ಅದನ್ನ ಕೇಳಿದ ಆನೆ ಪಾಪ ಕಣ್ಣಲ್ಲಿ ನೀರ್ ಹಾಕೊಂಡು, ನೀನು ನಿಮ್ಮಪ್ಪ ಅಮ್ಮನ ಕಳ್ಕೊಂಡೆ, ನಾನು ಇತ್ತೀಚೆಗೆ ನನ್ನ ಮಗುನ ಕಳ್ಕೊಂಡಿದ್ದೀನಿ. ಇನ್ಮೇಲೆ ನಾನೇ ನಿನಗೆ ತಾಯಿ, ನೀನು ನನ್ನ ಮಗು. ಯಾವಾಗ್ಲೂ ನೀನ್ ನನ್ ಜೊತೆನೇ ಇರ್ಬೇಕು ಇದೇ ಕಾಡಲ್ಲಿ. ಅದನ್ ಕೇಳಿದ ಪಿಂಕುಗೆ ತುಂಬಾ ಸಂತೋಷ ಆಗತ್ತೆ. ಆಮೇಲೆ ಅವ್ರ ಜೊತೆ ಅವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ಅದ್ರ ಏಜಲ್ಲೇ ಇರುವ ಇನ್ನೂ ಜಾಸ್ತಿ ಆನೆಗಳು ಅದಕ್ಕೆ ಫ್ರೆಂಡ್ಸ್ ಆಗಿ ಸಿಗತ್ತೆ. ಪಿಂಕು ಆನೆಗೆ ಒಂದು ತಾಯಿ ಸಿಕ್ಕಾಯ್ತು. ಅದು ಮಾತ್ರ ಅಲ್ಲದೆ ಅದಕ್ಕೆ ಜಾಸ್ತಿ ಫ್ರೆಂಡ್ಸ್ ಸಿಕ್ಕಿರುವ ಕಾರಣದಿಂದ ಅದು ತುಂಬಾ ಸಂತೋಷ ಪಡುತ್ತೆ. ಬೇಟೆಗಾರ ಮಾತು ಕೊಟ್ಟಂತೆ ಪ್ರತಿ ತಿಂಗಳಲ್ಲಿ ಒಂದಿನ ಪಿಂಕುನ ನೋಡೋದಕ್ಕೆ ಅವನು ಬಂದ್ಬಿಡ್ತಿದ್ದ. ಪಿಂಕು ಆನೆ ಅಷ್ಟು ಸಂತೋಷವಾಗಿರೋದನ್ನ ನೋಡಿ ಬೇಟೆಗಾರ ಕೂಡ ತುಂಬಾನೇ ಸಂತೋಷ ಪಡ್ತಾನೆ.